Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಮಗೆ ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸ್ಕೊಡಿ, ಹೊಸದಾಗಿ ನೋಡ್ತಾ ಇದ್ದೀವಿ, ಮೈತ್ರೇಯಿ ಮುಹೂರ್ತ ಅಂದರೆ ಏನು, ಇದ್ರ ಬಗ್ಗೆ ಯಾವ ಥರ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದು ತುಂಬ ಜನಕ್ಕೆ ಈ ಹೊಸದಾಗಿ ನೋಡುವಂಥವರಿಗೆ ಇದ್ರ ಬಗ್ಗೆ ಐಡಿಯಾ ಇರೋದಿಲ್ಲ. ಆದರೆ ಹಳಬರಿಗಾದರೆ ಇದ್ರ ಬಗ್ಗೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದ್ರ ಬಗ್ಗೆ ಗೊತ್ತಿರುತ್ತೆ ನಿಮಗೆ. ವಿಡಿಯೋಗಳನ್ನು ಸಾಕಷ್ಟು ನಾನು ನಮ್ಮ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಇದನ್ನು ಎಷ್ಟೆಲ್ಲ ಯಾರು ನಂಬಿಕೆಯಿಂದ ಮಾಡ್ಕೊಂಡಿರ್ತಾರೆ ನೋಡಿ, ಅವರ ಜೀವನ ತುಂಬಾ ಉಜ್ವಲವಾಗಿರುತ್ತೆ, ಭವಿಷ್ಯ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸಾಲವನ್ನು ಗೊತ್ತೋ ಗೊತ್ತಿಲ್ಲದೋ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಾವು ಮಾಡ್ಕೊಂಡು ಬಿಟ್ಟಿರ್ತೀವಿ. ಆ ಪರಿಸ್ಥಿತಿ ಆ ರೀತಿ ನಮ್ಮನ್ನು ಮಾಡಿಸಿರುತ್ತೆ, ಸಾಲ ಮಾಡಿಕೊಳ್ಳೇಬೇಕು ಅನ್ನುವ ಪರಿಸ್ಥಿತಿ. ಎಷ್ಟೇ ರಿಚ್ ಆಗಿದ್ರೂ ಸ್ನೇಹಿತರೆ, ಅವ್ರಿಗೆ ತಕ್ಕನಾದಂಥ ಒಂದು ಪ್ರಾಬ್ಲಮ್ ಅನ್ನೋದು ಮನುಷ್ಯನಿಗೆ ಬಂದೇ ಬರುತ್ತೆ. ಅದು ಚಿಕ್ಕದು ದೊಡ್ಡದು ಅನ್ನೋದು ನಮಗೆ ಅದ್ರ ಬಗ್ಗೆ ವ್ಯತ್ಯಾಸ ಇರೋದಿಲ್ಲ. ಆದರೆ ಸಮಸ್ಯೆ ಅನ್ನೋದು ಬಂದಾಗ ಅದು ರಿಪೀಟ್ ಆಗಬಾರ್ದು, ಮತ್ತೆ ಮತ್ತೆ ಆಗಬಾರ್ದು, ಅಥವಾ ಅದು ನಿಂತ ನೀರು ಥರನೇ ನಮ್ಮ ಜೀವನದಲ್ಲಿ ಅದು ತುಂಬ ಕಷ್ಟ ಆಗಬಾರ್ದು, ಅದರಿಂದ ತುಂಬ ನಾವು ಸ್ಟ್ರಗಲ್ ಮಾಡ್ಕೊಳ್ಬಾರ್ದು. ಈ ರೀತಿ ಇದ್ದಾಗ ಮಾತ್ರ ಆ ಕಷ್ಟಗಳು ಅಂತ ಬಂದರೂ ಕೂಡ ಜೀವನಕ್ಕೆ ಮುಖ್ಯವಾಗಿ ಕಷ್ಟಗಳು ಕೂಡ ಬರಬೇಕು, ಬಂದಾಗೆ ಆ ಸುಖದ ಜೀವನ ಅನ್ನೋದು ನಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಸಮಸ್ಯೆಗಳು ಈ ರೀತಿ ಇದ್ದಾಗ ತಪ್ಪದೆ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಂಬಿಕೆ ಇರಬೇಕು ಅಷ್ಟೇ. ಇದರಲ್ಲಿ ನಾವು ಏನೋ ಮಾಡ್ತಾಯಿದ್ದೀವಿ ಅಂತ ಮಾಡೋಕ್ಕೋದ್ರೆ ಇದರಿಂದ ನಮ್ಗೆ ಯಾವುದೇ ರೀತಿಯಾದಂಥ ಕೋರಿಕೆ ನೆರವೇರೋದಿಲ್ಲ. ಬರೀ ಸಾಲಗಳನ್ನು ನಾವು ಕೊಟ್ಟಿದ್ದೀವಿ ಅಥವಾ ತಗೊಂಡಿದ್ದೀವಿ ತೀರಿಸ್ಕೊಳ್ಬೇಕು ಅನ್ನೋದಕ್ಕೆ ಮಾತ್ರ ಮೈತ್ರೇಯಿ ಮುಹೂರ್ತ ಇತ್ತು, ಆ ಥರ ಮಾಡ್ಕೊಳ್ಬಹುದು ಅನ್ನೋದು ಒಂದು ಅನ್ನಿಸ್ತಾ ಇತ್ತು. ಆದರೆ ಇದರಿಂದ ಈ ಮೈತ್ರೇಯಿ ಮುಹೂರ್ತವನ್ನು ನಂಬಿಕೆಯಿಂದ ಮಾಡಿದಾಗ ಹೊಸದಾಗಿ ಒಡವೆಗಳು ತಗೊಳ್ಳೋದಕ್ಕೆ, ಗಿರ್ವಿ ಇಟ್ಟಿರುವ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೆ, ಹೊಸ ಕೆಲಸಕ್ಕಾಗಿ ಅಥವಾ ಹೊಸದಾಗಿ ಏನಾದರೂ ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ಒಳ್ಳೆಯ ದಿನ ನಾವು ಅಡ್ಮಿಷನ್ ಮಾಡಬೇಕು, ಈ ರೀತಿ ಕೋರಿಕೆಗಳಿರುತ್ತಲ್ವ, ಅವ್ರು ಎಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಮಾಡ್ಕೊಳ್ಬಹುದು. ಅಷ್ಟು ಸೂಪರಾಗಿರುತ್ತೆ. ಮೈತ್ರೇಯಿ ಮುಹೂರ್ತದ ಸಮಯವನ್ನು ತಿಳಿಸ್ತೀನಿ. ಅದಕ್ಕೆ ಮುಂಚೆ ಇದನ್ನು ಯಾವ ರೀತಿ ನೀವು ಮಾಡ್ಕೊಳ್ಬೇಕು ಅನ್ನೋದು, ಇದಕ್ಕೆ ಯಾವುದು ನಿಯಮ ಅನ್ನೋದಿಲ್ಲ. ಮುಖ್ಯವಾಗಿ ನಂಬಿಕೆಯಿಂದ ಇದು, ಯಾಕಂದರೆ ತಿಂಗಳಲ್ಲಿ ಒಂದು ಸಾರಿ ಎರಡು ಸಾರಿ ಬರುತ್ತೆ. ಇನ್ನು ಅಕಸ್ಮಾತ್ ಇನ್ನೂ ವಿಶೇಷತೆ ಅಂದರೆ 3 ಬಾರಿ ಕೂಡ ತಿಂಗಳಲ್ಲಿ ಮೈತ್ರೇಯಿ ಮುಹೂರ್ತ ಬರೋದು ಉಂಟು ಸ್ನೇಹಿತರೆ. ತುಂಬ ಜನಕ್ಕೆ ಮೈತ್ರೇಯಿ ಮುಹೂರ್ತದ ವಿಡಿಯೋಗಳು ಶೇರ್ ಆಗ್ತಾ ಇರೋದಿಲ್ಲ, ನಂಗೆ ಗೊತ್ತಿಲ್ಲ. ಆದರೆ ಅದು ಮುಗಿದ ಮೇಲೆ ನೀವು ಕೇಳ್ಕೊಳ್ತೀರಾ, ಅದಕ್ಕೋಸ್ಕರ ತುಂಬಾ ಮುಂದೆ ಆಗ್ತಾಯಿದ್ದೀನಿ. ನಮಗೆ ಮೈತ್ರೇಯಿ ಮುಹೂರ್ತದ ವಿವರಗಳು ನೀವು ತಿಳ್ಕೊಂಡು ನೀವೇನಾದರೂ ಬ್ಯಾಂಕ್ ಲೋನ್ ಮಾಡಿದರೆ ಅಥವಾ ಗಿರ್ವಿ ಇಟ್ಟಿದ್ರೆ ಒಡವೆಗಳನ್ನು ಬಿಡಿಸ್ಕೊಳ್ಳೋದಕ್ಕೆ, ಅಥವಾ ನೀವು ಸಾಲ ಏನಾದರೂ ಕೊಟ್ಟುಬಿಟ್ಟು ಕೈ ಸುಟ್ಕೊಂಡಿದ್ದೀವಿ, ಈಗ ಅವ್ರು ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾರೆ, ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ನೀವೇ ಸಾಲ ತಗೊಂಡಿದ್ರೆ ಅದನ್ನು ತೀರಿಸ್ಕೊಳ್ಳೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಎಲ್ಲರೂ ಕೂಡ ಇದನ್ನು ಕ್ಲೀನಾಗಿ ಕೇಳಿಸ್ಕೊಂಡು ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಎರಡು ವಿಧಾನದಲ್ಲಿ ಮಾಡ್ಕೊಳ್ಬಹುದು ಇದನ್ನು. ನಾವೊಂದು ಬುಕ್ಕು ಪೆನ್ನನ್ನು ತಗೊಳ್ಬೇಕಾಗುತ್ತೆ, ಅದರಲ್ಲಿ ನಾವು ಬರೀಬೇಕು. ಮತ್ತೊಂದು ಪರಿಹಾರ ಬಂದು ಬೇ ಲೀಫಲ್ಲಿ ಅಂದರೆ ಪಲಾವ್ ಎಲೆಯ ಮೇಲೆ ಬರ್ಕೊಳ್ಳುವಂಥದ್ದು. ಎರಡು ವಿಧಾನ ಒಂದೇ ರೀತಿಯಲ್ಲೇ ಇರುತ್ತೆ, ಆದರೆ ವಸ್ತುಗಳು ಬದಲಾವಣೆ ಆಗಿರುತ್ತೆ, ಚೇಂಜ್ ಆಗಿರುತ್ತೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ತಗೊಳ್ಬಹುದು. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎರಡೂ ಕೂಡ ನಮಗೆ ಒಂದೇ ರೀತಿಯಾದಂಥ ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ ಒಂದು ಪೇಪರು ಪೆನ್ನನ್ನು ತಗೊಳ್ಳಿ. ಆ ಪೇಪರಲ್ಲಿ ಬೇರೆ ಏನು ಬರೆದಿರಬಾರ್ದು, ನೀಟಾಗಿ ಇರುವಂಥದ್ದನ್ನು ನೀವು A4 sheet ಆದರೂ ತಗೊಳ್ಬಹುದು, ಗೆರೆ ಇರುವಂಥದ್ದಾದರೂ ತಗೊಳ್ಬಹುದು, ತೊಂದರೆ ಇಲ್ಲ. ಇದಕ್ಕೆ ಕಪ್ಪು ಪೆನ್ ಬಿಟ್ಟು ನೀವು ಯಾವ ಪೆನ್ನಾದರೂ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತಗೊಂಡಿದ್ದೆ ಈಗ ನಿಮಗೆ ಯಾರೋ ಒಬ್ಬರು ಸಾಲ ಕೊಡಬೇಕು, ಅವರು ಸರಿಯಾಗಿ ನಮಗೆ ರೆಸ್ಪಾಂಡ್ ಆಗ್ತಾಯಿಲ್ಲ, ತುಂಬ ವರ್ಷಗಳಾಗಿದ್ದರೂ ಕೂಡ ಆಗುತ್ತೆ, ಇದು ವರ್ಕ್ ಆಗುತ್ತೆ. ಅವ್ರ ಹೆಸರನ್ನು ಬರಿಬೇಕು, ಅಮೌಂಟನ್ನು ಬರಿಬೇಕು ಸ್ನೇಹಿತರೆ. ಬರೆದು ಬಿಟ್ಟು ಈ ರೀತಿ ಮೈತ್ರೇಯಿ ಮುಹೂರ್ತದಲ್ಲಿ ಅವರ ಹೆಸರು ಹೇಳ್ಕೊಂಡು ಬರೆದುಬಿಟ್ಟು ಅವರು ನಮಗೆ ಇಷ್ಟು ಅಮೌಂಟು ಅನ್ನೋದಿರುತ್ತಲ್ವ, ಅದು ಬಂದಿದೆ ಮೈತ್ರೇಯಿ ಮುಹೂರ್ತದಲ್ಲಿ ಇಂತಹವರು ನಮಗೆ ಇಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ನೀವು ಆ ಚೀಟಿಯಲ್ಲಿ ಬರ್ಕೊಳ್ಬೇಕು ಸ್ನೇಹಿತರೆ. ಅಕಸ್ಮಾತು ನೀವೇನಾದರೂ ಸಾಲವನ್ನು ಕೊಡೋದಿದ್ದರೆ ರಿಟರ್ನ್ ಕೊಡಬೇಕಲ್ವಾ, ಯಾರಿಗೆ ಕೊಡಬೇಕು, ಸೇಮ್ ಇದೇ ಥರನೇ ಅವ್ರ ಹೆಸರು ಬರೆದುಬಿಟ್ಟು ಆ ಸಮಯಕ್ಕೆ ಏನಾದರೂ ನಿಮಗೆ ಫೋನ್ಪೇ, ಗೂಗಲ್ ಪೇ ಅಥವಾ ಅವರೇ ಹತ್ತಿರದಲ್ಲಿ ಇದ್ದಾರೆ ಅನ್ನೋದಿದ್ದರೆ ಅವ್ರ ಕೈಗೆ ನೀವು ಕೊಟ್ಬಿಡಬಹುದು. ಲಕ್ಷಗಳು ಸಾಲ ಮಾಡ್ಕೊಂಡಿದ್ದೀವಿ, ಈಗ ಸ್ವಲ್ಪ ಕೊಟ್ಟರೆ ಅವರು ಒಪ್ಕೊಳ್ತಾರಾ ಅನ್ನೋದು ಕೂಡ ನಿಮ್ಮ ಪ್ರಶ್ನೆ ಆಗಿರುತ್ತೆ. ಅಂತಹ ಸಮಯಗಳಲ್ಲಿ ನೀವು ಸ್ವಲ್ಪನೇ ಹಣವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ, ಅದನ್ನು ನೀವೇನು ಮಾಡಬೇಕು ಅಂದರೆ ಕ್ಲೀನಾಗಿ ಒಂದು ಚೀಟಿಯಲ್ಲಿ ಬರೆದಿರ್ತೀರಲ್ವ, ಆ ಅಮೌಂಟನ್ನು ಒಳಗಡೆ ಇಡಬೇಕು. ಅಂದರೆ 101 ರೂಪಾಯಿ, 501 ರೂಪಾಯಿ, 1001 ರೂಪಾಯಿ ಎಷ್ಟು ಇರುತ್ತೆ ನೋಡಿ ನಿಮ್ಮ ಹತ್ರ, ಅಷ್ಟನ್ನು ಕರೆಕ್ಟಾಗಿ ಮೈತ್ರೈಯಿ ಮುಹೂರ್ತದಲ್ಲಿ ಮಾತ್ರ ಆ ಸಮಯದಲ್ಲೇ ಆ ದುಡ್ಡನ್ನು ಇಡಬೇಕಾಗುತ್ತೆ. ಈ ಥರ ಇಟ್ಟು ನೀವು ಕೇಳ್ಕೊಳ್ಬೇಕು. ಮನೆಯಲ್ಲಿ ನೀವೇನಾದರೂ ಇದ್ದರೆ ದೀಪಾರಾಧನೆ ಮಾಡಬಹುದು. ನಿಮ್ಮ ಇಷ್ಟ ದೇವರು ಇರ್ತಾರಲ್ವ, ಇಷ್ಟ ದೇವರನ್ನು ಕೇಳ್ಕೊಂಡಿದ್ದೆ ಈ ಪ್ರಾರ್ಥನೆ ಮಾಡ್ಕೊಳ್ಬಹುದು. ಸೇಮ್ ಇದೇ ಥರನೇ ಒಂದು ಬೇ ಲೀಫ್ ಮೇಲೆ ಕೂಡ ಬರ್ಕೊಳ್ಳುವಂಥದ್ದು. ಇದನ್ನು ಏನು ಮಾಡಬೇಕು, ಈ ಚೀಟಿಯನ್ನು ನೀವು ಹಾಗೆ ನಿಮ್ಮ ಹತ್ರ ಇಟ್ಕೊಳ್ಬೇಕು, ಅದ್ರ ಜೊತೆ ದುಡ್ಡನ್ನು ಇಡಬೇಕು. ಸಿಂಪಲ್ಲಾಗಿ ತಲೆ ಕೆಡಿಸ್ಕೊಳ್ಬೇಡಿ. ಅವ್ರ ಕೈಗೆ ಕೊಡೋದಕ್ಕೆ ಸಾಧ್ಯ ಆದರೆ ಕೊಟ್ಬಿಡಿ ಆ ಮುಹೂರ್ತದಲ್ಲಿ. ಇಲ್ಲ ಅಂತ ಹೇಳಿದ್ರೆ, ಕೊಡೋದಕ್ಕಾಗೋದಿಲ್ಲ ಆ ಸಮಯಕ್ಕೆ ಅಂತ ಹೇಳಿದ್ರೆ ಬರೆದುಬಿಟ್ಟು, ಚೀಟಿಯಲ್ಲಿ ಬರೆದುಬಿಟ್ಟು ಕ್ಲೀನಾಗಿ ಅದ್ರ ಒಳಗಡೆ ದುಡ್ಡನ್ನು ಇಟ್ಟು ಈ ರೀತಿ 3 ಮೈತ್ರೈಯಿ ಮುಹೂರ್ತಗಳು, 1, 2 ಮೈತ್ರೈಯಿ ಮುಹೂರ್ತ ಮಾಡ್ಕೊಳ್ಳಿ. ಮೂರನೇ ಮೈತ್ರೈಯಿ ಮುಹೂರ್ತಕ್ಕೆ ಸೀದಾ ಬೈ ಹ್ಯಾಂಡ್ ಅವ್ರ ಕೈಗೇ ಕೊಡಬೇಕಾಗುತ್ತೆ. ಈ ರೀತಿ ತಗೊಂಡೋಗಿ ಕೊಟ್ಬಿಟ್ಟು ಆ ಚೀಟಿ ಅಥವಾ ಬೇ ಲೀಫ್ ಮಾಡ್ಕೊಂಡಿರ್ತೀರಲ್ವ, ಅದನ್ನೇನು ಮಾಡಬೇಕು ಅಂದರೆ ನೀವು ಅದನ್ನು ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಮೈತ್ರೈಯಿ ಮುಹೂರ್ತದ ಸಮಯ ಬಂದು ಇದೇ 8ನೇ ತಾರೀಕು ನಮಗೆ ಸಂಜೆ 6:30ರಿಂದ 8:18ರವರೆಗೂ ಸರಿಸುಮಾರಾಗಿ ಇರುತ್ತೆ. ಈ ಸಮಯದಲ್ಲೇ ನೀವು ಮಾಡ್ಕೊಳ್ಬೇಕು. ಸಂಜೆ ನಮಗೆ 6:30ರಿಂದ 8:18ರವರೆಗೂ ಇರುತ್ತೆ. ಮೈತ್ರೇಯಿ ಮುಹೂರ್ತ ಮುಗಿದ ಮೇಲೆ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಮುಹೂರ್ತ ಅನ್ನೋದು ನಿಜವಾಗಲೂ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಸಾಲ ಆಗಿರಬಹುದು ಅಥವಾ ನೀವು ಒಡವೆಗಳು ಗಿರ್ವಿ ಇಟ್ಟಿದ್ದರೂ ಕೂಡ ಆ ಸಮಯಕ್ಕೆ ನಿಮಗೆ ಕಟ್ಟೋದಕ್ಕಾಗುತ್ತೆ ಅಂದರೆ ಸ್ವಲ್ಪನಾದರೂ ತಗೊಂಡೋಗಿ ಕಟ್ಟಿ. ಇಲ್ಲಾಂದರೆ ಆ ಅಂಗಡಿ ಹೆಸರು ನೀವು ಎಷ್ಟು ಇಟ್ಟಿರ್ತೀರ ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಸ್ವಲ್ಪನಾದರೂ ದುಡ್ಡನ್ನು ಆ ಸಮಯದಲ್ಲಿ ಒಂದು ಕಡೆ ಇಡಿ. ಇಷ್ಟು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗಲಿ ನಿಮಗೆ.